ನಮ್ಮ ಹೆಸರು ಸುರೇಶ.
ಹಾಂ.
ಶ್ರೀರಾಮ್ಪುರ, ಸಾಲಿಗ್ರಾಮ ತಾಲೂಕು, ಮೈಸೂರು ಜಿಲ್ಲೆ.
ಹಾಂ ಹಾಂ ಸರ್, ಎಷ್ಟು ವರ್ಷದ ಅಡಿಕೆ ಮರ ಇದು?
7 ವರ್ಷ.
7 ವರ್ಷ.
ಸ್ಟಾರ್ಟಿಂಗ್ 3 ವರ್ಷ ನಾವು ಕೆಮಿಕಲ್ ಗೊಬ್ಬರ ಕೊಟ್ಟಿದ್ವಿ.
ಹಾಂ.
ಅನಂತರ ಸಾವಯವ ಕೃಷಿಗೆ ಬಂದ್ವಿ ನಾವು.
ಆನಂತರ ಸಾವಯವ ಕೃಷಿ ಬಂದ್ರಿ. ಅಂದರೆ ಸಾವಯವ ಅಂತಂದರೆ ಹಾಂ
ದನ ಗೊಬ್ಬರ ಅಷ್ಟೇ, ಕುರಿ ಗೊಬ್ಬರ ಅಷ್ಟೇ.
ಅಷ್ಟು ಹಾಕಿದ್ರಿ. ಫಸ್ಟು 3 ವರ್ಷದಿಂದ ಕೆಮಿಕಲ್ ಹಾಕ ಬಂದಿದ್ರಿ. ಅದು 3 ವರ್ಷ.
ಸ್ಟಾರ್ಟಿಂಗ್ 3 ವರ್ಷ ಮಾತ್ರ ಮಾತ್ರ.
ಹಾಂ, ಅದಾದಮೇಲೆ ಸಾವಯವಕ್ಕೆ ಬಂದ್ರಿ.
ಅನಂತರ ಸಾವಯವ ಗೊಬ್ಬರ,
ಅಂದರೆ ಸಾವಯವ ಅಂದರೆ ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಅಷ್ಟೇ, ಇನ್ನೇನು ಗೊಬ್ಬರ.
ಹಾಂ, ಅಷ್ಟೇ, ಇನ್ನೇನು ಹಾಕಿದ್ದಿದ್ದಿಲ್ಲ. ಇವಾಗ ಏನು ಅಪ್ಲೈ ಮಾಡಿದಿರಿ?
ಈಗ ಆದರೆ ಮಧ್ಯ ಮಧ್ಯೆ ನಾವು ಏನು ಮಾಡ್ತೀವಿ, ಜಿಂಕ್ ಸಲ್ಫೇಟು ಮತ್ತು ಇವು ಟ್ರೈಕೋಡರ್ಮಾಗಳು ಕೊಟ್ಟಿಗೆ ಗೊಬ್ಬರಕ್ಕೆ ಮಿಕ್ಸ್ ಮಾಡಿ ಎಲ್ಲ ಕೊಡ್ತಾಯಿದ್ದೋ.
ಹಾಂ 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 ಹಾಂ
ಈ ಥರ ಮಾಡ್ಕೊಂಡು ಬಂದ್ವಿ.
ಅವು ಕೊಟ್ಟಿದ್ರಿ ಅವೆಲ್ಲ?
ಎಲ್ಲ ಕೊಟ್ಟಿದ್ವಿ.
ಆ ಕೊಟ್ಟಿರೋದಕ್ಕೂ ಈಗ ಇವಾಗ ಏನು ಯೂಸ್ ಮಾಡಿದಿರಿ?
ಈಗ ನಿಮ್ಮ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ವಿ.
ಯೂಸ್ ಮಾಡಿದ್ರಿ. ಎಷ್ಟು ದಿನ ಆಯ್ತು ಯೂಸ್ ಮಾಡಿ?
ಯೂಸ್ ಮಾಡಿ ಒಂದು 2.5 ತಿಂಗಳು.
2.5 ತಿಂಗಳು. ಇವಾಗ ನೀವು ಕೊಟ್ಟಿಗೆ ಗೊಬ್ಬರ ಕೊಟ್ಟಿನಿ ಅಂದರೆ, ಕೋಳಿ ಗೊಬ್ಬರ ಕೊಟ್ಟಿನಿ ಅಂದರೆ, ಟ್ರೈಕೋಡರ್ಮ ಸುಡೋಮನ್ಸ್ ಎಲ್ಲ ಕೊಟ್ಟಿನಿ ಅಂದರೆ, ಈಗ ಡಾಕ್ಟರ್ ಸಾಯಿಲ್ ಹಾಕಿದ್ಮೇಲೆ ಹೆಂಗೆ ಚೇಂಜ್ ಆಯಿತು? ಹಾಕಂಗಿಂತ ಮುಂಚೆ ಹೆಂಗಿತ್ತು?
ಮೊದಲು ಹಸಿರಿತ್ತು, ಅದಕ್ಕೆ ನೀವು ಡಾಕ್ಟರ್ ಸಾಯಿಲ್ ಕೊಟ್ಟ ಮೇಲೆ ಇನ್ನೂ ತುಂಬ ಗ್ರೀನ್ ಹಸಿರು ಬಂತು, ಗಿಡ ಹಸಿರು ಬಂತು.
ಗಿಳಿ ಹೆಸ್ರು ಬಂತು. ಮೊದಲಿದ್ದಕ್ಕೂ ಇವಾಗಲೂ ನಿಮಗೆ ಏನು ಅನ್ನಿಸ್ತಾ ಇದೆ ಹೇಳಿ?
ಇಳುವರಿ ಸ್ವಲ್ಪ ಉತ್ತಮ ನಂಗೆ ಕಾಣಿಸ್ತಾ ಇದೆ,
ಒಂದು ಸತಿ ಅಪ್ಲೈ ಮಾಡಿದ್ದಕ್ಕೆ ಪರವಾಗಿಲ್ಲ ಅನ್ನಿಸ್ತಾ ಇದೆ.
ಪರವಾಗಿಲ್ಲ ಅನಿಸ್ತಾ ಇದೆ
ಈಗ ಇನ್ನೊಂದು ಸಲ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ?
ಅಂದ್ಕೊಂಡಿದ್ದೀನಿ.
ಹ್ಞೂ, ಮಾಡ್ತೀರಾ ಈಗ?